ಚಿಂತನೆ, ಪ್ರಾರ್ಥನೆ. ಚಿಂತನೆ ವ್ಯಕ್ತಿತ್ವದ ಹಿರಿಮೆ ಗರಿಮೆ.
ಪ್ರಾಣಂ ವಾಪಿ ಪರಿತ್ಯಜ್ಯ ಮಾನಮೇವಾಭಿರಕ್ಷತು ಅನಿತ್ಯೋ ಭವತಿ ಪ್ರಾಣೋ ಮಾನಂ ಆಚಂದ್ರ ತಾರಕಂ.
ಅಂದರೆ ಪ್ರಾಣ ಹಾಗೂ ಮಾನ ಈ ಎರಡರಲ್ಲಿ ಯಾವುದಕ್ಕೆ ಮಾನ್ಯತೆ ನೀಡಬೇಕು ಎಂದು ತಿಳಿಸಿದ್ದಾರೆ ಸುಭಾಷಿತಕಾರ. ಪ್ರಾಣವೆಂಬುದು ಅಶಾಶ್ವತ. ಯಾವ ಕ್ಷಣದಲ್ಲಿ ಪ್ರಾಣ ಹೋಗುತ್ತದೆ ಯಾರು ಬಲ್ಲರು? ಆದರೆ ಮಾನದ ಪ್ರಶ್ನೆ ಬಂದಾಗ ನಾವು ಭೂಮಿಯ ಮೇಲೆ ಇರಲಿ ಇಲ್ಲದಿರಲಿ ಅದು ಇರುತ್ತದೆ. ಮಾನವನಿಗೆ ಬೇಕಾದ್ದು ಮಾನದ ಸನ್ಮಾನದ ಮಾರ್ಗ.
ಮನುಷ್ಯನ ವ್ಯಕ್ತಿತ್ವಕ್ಕೆ ಶೋಭೆ ತರುವಲ್ಲಿ ಪ್ರಧಾನ ಪಾತ್ರ ಆತ್ಮ ಸೌಂದರ್ಯದ್ದೇ ಹೊರತು ದೇಹ ಸೌಂದರ್ಯದ್ದಲ್ಲ. ಆತ್ಮ ಸೌಂದರ್ಯದ ಮುಂದೆ ಶರೀರ ಸೌಂದರ್ಯ ನಗಣ್ಯ. ಆತ್ಮ ಸೌಂದರ್ಯ ಅಕ್ಷಯವಾದುದು, ನಿತ್ಯ ನೂತನವಾದುದು. ಶರೀರ ಸೌಂದರ್ಯ ಹಾಗಲ್ಲ, ಅದು ಕ್ಷಯ, ಕೃತ್ರಿಮ ಮತ್ತು ಕಾಲಾಧೀನವಾದುದು. ಇದನ್ನು ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ, ಹೇಗೆ ಬಾಳೆಹಣ್ಣಿನಲ್ಲಿ ಸಿಪ್ಪೆಯನ್ನು ಶರೀರಕ್ಕೂ ಒಳಗಿರುವ ಹಣ್ಣನ್ನು ಆತ್ಮಕ್ಕೂ ಹೋಲಿಸಬಹುದು.
ಅಡಿಕೆಗೆ ಹೋದ ಮಾನ ಆನೆ ಕೊಟ್ಟರೆ ಬಂದೀತೆ ಎಂಬಂತೆ ಮಾನವನ್ನು ಕಾಪಾಡಿಕೊಂಡು ಸಮ್ಮಾನದ ಬದುಕು ನಮ್ಮದಾಗಬೇಕು. ಅದಕ್ಕಾಗಿ ನಾವು ನಮ್ಮ ಕಾಲ ಮೇಲೆ ನಿಂತು ಜೀವನ ನಡೆಸಬೇಕು. ನಾವು ನಮ್ಮ ಬದುಕಿನ ಒಂದೊಂದು ಕ್ಷಣವನ್ನು ಸದುಪಯೋಗಪಡಿಸಿಕೊಂಡು ಬದುಕು ಕಟ್ಟಿಕೊಳ್ಳಬೇಕು. ಸ್ವಾಮಿ ವಿವೇಕಾನಂದರು ಹೀಗೆ ಹೇಳಿದ್ದಾರೆ, "Take risk in your life. If you win, you can lead. If you lose, you can guide."
ಇಂದು ಮಾನ ಮರ್ಯಾದೆಗಿಂತ ಹಣ, ಅಂತಸ್ತು ಪ್ರಮುಖವಾಗತೊಡಗಿದೆ. ಇದೇ ಪರಿಸ್ಥಿತಿ ಮುಂದುವರಿದರೆ ಮುಂದಿನ ಪೀಳಿಗೆ ಇನ್ನೂ ತನ್ನ ಹಾದಿಯನ್ನು ತಪ್ಪಬಹುದು. ಉನ್ನತ ಸ್ಥಾನದಲ್ಲಿರುವವರು, ಗುರು ಹಿರಿಯರು, ಪೋಷಕರು ಕಿರಿಯರಿಗೆ ಸರಿಯಾದ ಮಾರ್ಗವನ್ನು ತೋರಿಸಬೇಕಾಗಿದೆ. ಪ್ರಾಣ ಹಾಗೂ ಮಾನದ ಪ್ರಶ್ನೆ ಬಂದಾಗ ಮಾನಕ್ಕೆ ಹೆಚ್ಚು ಬೆಲೆ ನೀಡುವಂತಹ ಸಮಾಜವಿರಬೇಕು. ಆಗ ಮಾತ್ರ ದೇಶ, ವಿಶ್ವ ಅಭಿವೃದ್ಧಿ ಪಥದಲ್ಲಿ ಸಾಗಲು ಸಾಧ್ಯ.
ವ್ಯಕ್ತಿತ್ವದ ಬಗ್ಗೆ ಮಾತನಾಡುವಾಗ ಕಬ್ಬಿನ ಘಟನೆ ನೆನಪಿಗೆ ಬರುತ್ತದೆ. ಕಬ್ಬು ಗಾಣಕ್ಕೆ ಸಿಕ್ಕಿ ನರಳಿ ಚಪ್ಪಟೆಯಾಗಿ ರಸವಾಗಿ ಬೆಂದ ನಂತರದಲ್ಲಿಯೇ ಬೆಲ್ಲ ಅಥವಾ ಸಕ್ಕರೆಯ ರೂಪವನ್ನು ಪಡೆಯುತ್ತದೆ. ಆದರೆ ನಾನು ಗಾಣಕ್ಕೆ ಸಿಗುವುದಿಲ್ಲ ಎಂದು ಕಬ್ಬು ನಿರ್ಧಾರ ಮಾಡಿದರೆ ಅದು ಕೇವಲ ಕಬ್ಬಾಗಿಯೇ ಒಣಗಿ ಹೋಗುತ್ತದೆ.
ಕಬ್ಬಿನಂತೆ ಶ್ರೀಗಂಧವೂ ಕೂಡ ತಾನು ನೋವನ್ನು ಅನುಭವಿಸಿ ನಮಗೆ ಸುವಾಸನೆಯನ್ನು ನೀಡುತ್ತದೆ. ಹೀಗೆ ಮಾನವನು ಸಮಾಜದಲ್ಲಿ ಎದುರಾಗುವ ತನ್ನ ಎಲ್ಲ ಸವಾಲುಗಳನ್ನು ಸ್ವೀಕರಿಸಿ ಬಾಳನ್ನು ಸಾರ್ಥಕ ಮಾಡಿಕೊಳ್ಳಬೇಕು. ಇಲ್ಲವಾದಲ್ಲಿ ಮಾನವನ ಬದುಕು ಬೆಲ್ಲ ಅಥವಾ ಸಕ್ಕರೆಯ ರೂಪವನ್ನು ಪಡೆಯಲು ಸಾಧ್ಯವೇ? ಬದಲಿಗೆ ಒಣಗಿದ ಕಬ್ಬಿನಂತೆ ಬರಡಾಗುತ್ತಾನೆ. ಆದುದರಿಂದಲೇ ನಮ್ಮ ಹಿರಿಯರು ಒಬ್ಬ ವ್ಯಕ್ತಿ ತನ್ನ ಬದುಕನ್ನು ರೂಪಿಸಿಕೊಳ್ಳಲು ಹಲವು ಸಾಧನೆ ಮಾಡಬೇಕು ಎಂದಿದ್ದಾರೆ. ಅನಂತರವಷ್ಟೇ ಅವನು ಒಬ್ಬ ಉತ್ತಮ ವ್ಯಕ್ತಿಯಾಗಿ ರೂಪುಗೊಳ್ಳುತ್ತಾನೆ.
ಕೃಷಿತೋ ನಾಸ್ತಿ ದುರ್ಭಿಕ್ಷಂ, ಜಪತೋ ನಾಸ್ತಿ ಪಾತಕಂ, ಮೌನೇನ ಕಲಹಂ ನಾಸ್ತಿ, ನಾಸ್ತಿ ಜಾಗರಣೋ ಭಯಂ.
ಅಂದರೆ ಕಷ್ಟಪಟ್ಟು ದುಡಿಯುವ ರೈತನಿಗೆ ಹಸಿವು ಕಾಣುವುದಿಲ್ಲ. ಸತ್ಯ ಮಾರ್ಗದಲ್ಲಿ ಸಾಗುವವನಿಗೆ ಕೆಟ್ಟ ಕನಸು ಬೀಳುವುದಿಲ್ಲ. ಮೌನದಿಂದಿರುವವನಿಗೆ ಜಗಳವಿಲ್ಲ. ಎಚ್ಚರದಿಂದಿರುವವನಿಗೆ ಭಯವೂ ಇರುವುದಿಲ್ಲ. ಇಂದು ತಂತ್ರಜ್ಞಾನ ಯುಗ. ಈ ಯುಗದಲ್ಲಿ ನಾವು ಅತ್ಯಂತ ಜಾಗರೂಕತೆಯಿಂದ ಎಚ್ಚರ ತಪ್ಪದೆ ನಮ್ಮ ಬಾಳನ್ನು ರೂಪಿಸಿಕೊಳ್ಳಬೇಕು. ಮಾನ ಸಮ್ಮಾನವಿಲ್ಲದ ಬದುಕು ವ್ಯರ್ಥ. ನಮ್ಮ ಬಾಲ್ಯದಲ್ಲಿ ನಾವು ಶಿಕ್ಷಣವನ್ನು ಕಲಿತು ಯೌವನಾವಸ್ಥೆಗೆ ಬಂದಾಗ ಕಷ್ಟಪಟ್ಟು ದುಡಿಯಬೇಕು. ಇತರರ ಬಳಿ ಕೈ ಚಾಚಿ ಬದುಕದೆ ನಮ್ಮ ಕೈ ಇತರರಿಗೆ, ಕಷ್ಟದಲ್ಲಿರುವವರಿಗೆ ದಾನ ಮಾಡುವಂತೆ ನಡೆದುಕೊಳ್ಳಬೇಕು. ಆ ನಿಟ್ಟಿನಲ್ಲಿ ನಮ್ಮ ಪ್ರತಿ ಹೆಜ್ಜೆ ಪ್ರಮುಖ ಪಾತ್ರ ವಹಿಸುತ್ತದೆ. ಮಾನದ ರಕ್ಷಣೆಯೊಂದಾದರೆ ಉಳಿದದ್ದು ತಾನಾಗೇ ಬರುತ್ತದೆ ಅಲ್ಲವೇ?